ಸೊ ನಮಸ್ಕಾರ ಎಲ್ಲ Tindi ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ, ಇವತ್ತೊಂದು ಸ್ವಲ್ಪ ಊರಾಗ ಹೊಂಟೀನಿ. ಏನಾಯ್ತಂದ್ರೆ, ನಮ್ಮ ಕಾಕಂದ ಟ್ರ್ಯಾಕ್ಟರ್ದ ನಟ್ ಬೋಲ್ಟ್ ಕಟ್ ಆಗೈತಿ. ಅದಕ್ಕೊಂದು ನಟ್ ಕೊಡ್ಲಕ್ಕೆ ಹೋಗ್ಬೇಕೈತಿ, ಅರ್ಜೆಂಟ್ ಹೋಗ್ಬೇಕೈತಿ. ಅದಕ್ಕೊಂದು ಸಣ್ಣ ವ್ಲಾಗ್ ಮಾಡ್ತೀನಿ, ಬರ್ರಿ ತೋರ್ಸ. ನಿಮ್ಮ ವ್ಲಾಗ್ದಾಗ ಏನೇನು ಏನೇನಾಗೈತಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಬರ್ರಿ, ಬರಬರ ಹೋಗೋನು. ಕಿವಿ ಹಾಕಿನಿ, ಬರಬರ ಹೋಗಿ ಕಿಶಿಂದ ಅವ್ರಿಗೆ ಒಂದು ಊರಾಗ ಹೋಗಿ ಟೇಷ್ನರಿ ಅಂಗಡಿಯಾಗ ಹೋಗಿ ಒಂದು ನಟ್ ತೊಗೊಂಡು ಹೋಗಿ ಅದಕ್ಕೆ ಜೋಡ್ಸ್ಲಾಕ ಸ್ಟಾರ್ಟ್ ಮಾಡಿದೆವು. ಯಾಕಂದ್ರೆ ಅರ್ಜೆಂಟ ಬಾಡಿಗೆ ಹೋಗ್ಬೇಕಾಗಿತ್ತು ಮುಂದೆ, ಅದಕ್ಕೋಸ್ಕರ ಜೋಡ್ಸ್ಲಾಕ ಸ್ಟಾರ್ಟ್ ಮಾಡಿದೆವು. ಯಾಕಂದ್ರೆ ಅದು ನಟ್ ಬಿದ್ದ ಕಾರಣಕ್ಕೆ, ನೋಡಲ್ದ ಕಾರಣಕ್ಕೆ ಸೈಡ್ ಇರೋ ಪಟ್ಟಿ ಸಕಟ್ ಮುರಿತು. ತೋರಿಸ್ತೀನಿ ನಿಮ್ಗೆ ಯಾವ ಪಟ್ಟಿ ಮುರಿತೆ. ಬರಬರ ನಟ್ ಬಿಗಿಲತ್ತೀವು ನೋಡ್ರಿ. ಆ ನಟ್ಟ ಇದಕ್ಕೆ ಯಾವ ನಟ್ ಅಂದ್ರೆ, ಇವು ಪೈಪ್ ಲೈನ್ ಕದು ಕುಣಿಸಿರ್ತಾರಲ್ಲ, ಚೇಂಬರ್ ನಟ ಕೊಂಡಿರ್ತೈತಿ. ಅದಕ್ಕೊಂದು ಚೇಂಬರ್ ನಟ. ಈ ಪಟ್ಟಿ ಮುರಿದೈತಿ ನೋಡ್ರಿ. ಆ ನಟ್ ಹೋಗಿದ್ದಕ್ಕೆ ಈ ಪಟ್ಟಿ ಮುರಿತು. ಎಲ್ಲ ಗೋಳಾಗಿ ಅನ್ಕೋತು. ಅಂತ ಮೇನ್ ಏನಂತ ಹೇಳ್ಬೇಕಂದ್ರೆ, ಮೇನ್ ಸೀಸನ್ದಾಗ ಇರ್ತೈತಿ. ಈಗ ಸೀಸನ್ದಾಗ ಏನೋ ಒಂದು ಪಿನ್ ಬಿದ್ರೆ ಸಗಡ ಭಾಳ ಕೊಳಿಮೆ ಇರ್ತೈತಿ, ಇಂಪಾರ್ಟೆಂಟ್ ಇರ್ತೈತಿ ಹೇಳ್ಬೋದು. ಯಾಕಂದ್ರೆ ವರ್ಷ ಪೂರ್ತಿ ಎಲ್ಲ ಟ್ರ್ಯಾಕ್ಟರ್ಗಳು ನಿಂತಿರ್ದಿರ್ತಾವು, ಜಾಸ್ತಿ ಯಾರು ಕಬ್ಬಿಗೆ ಹಾಕಿರಂಗಿಲ್ಲ. ಕಬ್ಬಿಗೆ ಹಾಕಿರ್ಲಿಕ್ಕೆ ವರ್ಷ ಪೂರ್ತಿ ನಿಂತಿರ್ತಾವು ಟ್ರ್ಯಾಕ್ಟರ್ಗಳ. ಈಗ ಸೀಸನ್ ಬರೋಣ ಅದು ಮೇನ್ ಒಂದು 4 ರೂಪಾಯಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಆಗು ಇರ್ತಾವು. ಅದು ಆ ಟೈಮ್ದಾಗ ಹಿಂಗೆ ಈ ರೀತಿ ಹಾಕೊಂಡು ಕೂತಲೆ ಗೋಳಾತಿ. ಅದಕ್ಕೆ ಬರಾಬರ ಎಲ್ಲ ರಿಪೇರಿ ಮಾಡ್ಕೋಬೇಕು ಹೋಗ್ಬೇಕೈತಿ. ಅಲ್ಲಿ ಒಂದು 2 ಎಕರೆ ನೇಗಿಲ ಹೊಡೆದು ಬಂದಿರು, ಅರ್ಧೋಟ ಆಯ್ತು ಅದೆಲ್ಲ ಕೆಲಸ ಎಲ್ಲ. ಬರಬರ ಬಿಗಿದು ನಟ್ಟ ಬಿಗಿವಲ್ತಾಯ್ತು, ಅಂದ್ರೆ ಲೋಡ್ ಹತ್ತತ್ತು. ಅದಕ್ಕೋಸ್ಕರ ನಾನು ಬಿಗಿಲಕ್ಕ ಸ್ಟಾರ್ಟ್ ಮಾಡಿ ನಾವು ಒಂದು ಸ್ವಲ್ಪ ನೋಡ್ರಿ, ಬರಬರ ಬಿಗಿಲಕ್ಕ ಸ್ಟಾರ್ಟ್ ಮಾಡಿ. ಹಂಗೆ ಮತ್ತು ಏನು ಅನಿಸ್ತು, ಈ ವ್ಲಾಗ್ ಹ್ಯಾಂಗೆ ಐತಿ, ಏನು ನಿಮ್ಗೆ ಯಾವ ರೀತಿ ವ್ಲಾಗ್ಸ್ ಬೇಕಂತ ಹೇಳಿ ಹಂಗೆ ಕಮೆಂಟ್ ಮಾಡೋದು ಬರ್ರಿ. ಹಂಗೆ ನೀವು ಭಾಳ ಸಪೋರ್ಟ್ ಕೊಡಬೇಕು. ಯಾಕಂದ್ರೆ ನಂದು ಯೂಟ್ಯೂಬ್ ಚಾನಲ್, ಹಳಿದೊಂದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗೈತಿ. ಅದಕ್ಕೋಸ್ಕರ ಇದು ಹೊಸ ಚಾನಲ್ ಐತಿ. ಅದಕ್ಕೋಸ್ಕರ ನೀವು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಬೇಕೈತಿ. ಅದಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದಕ್ಕೆ ಬರಾಬರ ಜೋಡಿಸಿ ಇದು ನಟ್ ಜೋಡಿಸ್ಕಿಂದ ವೆಲ್ಡಿಂಗ ಸ್ಟಾರ್ಟ್ ಮಾಡ್ಬೇಕೈತಿ. ವೆಲ್ಡಿಂಗ ಅದಕ್ಕೆ ವೆಲ್ಡಿಂಗ್ ಹೊಡಿಬೇಕಾತಿ. ಈ ನಟ್ಟ ಸೆಟ್ ಮಾಡಂದ್ರು ಮತ್ತು ಅದಕ್ಕೊಂದು ಸ್ವಲ್ಪ ನಟ್ ಸೆಟ್ ಮಾಡಿ ಇದು ಜಾಯಿಂಟ್ ಆತೀವಿ, ಏನು ಮಾಡ್ತೀವಿ ಏನೋ ಉಚ್ಚಿ ತೆಗಿಬೇಕು, ನೋಡಾಕ ಬರ್ರು ನೋಡಬೇಕಾಗೈತಿ. ಯಾಕಂದ್ರೆ ಕೊಂಡ್ರತೈತಿ, ಉಚ್ಲಕ್ಕೇನು ಹತ್ತಂಗಿಲ್ಲ. ಇದು ಪಟ್ಟಿ ಮುರಿದೈತಿ ನೋಡ್ರಿ.
ಬಿಚ್ಚಬೇಕಾ?
ಇದ ಮೇನ್ ಸಪೋರ್ಟ್ ಐತಿ. ಆ ನಟ್ ಹೋಯ್ತಲೋ ಈ ಪಟ್ಟಿ ಮುರಿದ ಬಿಡತ್ರಿ. ಅದಕ್ಕೋಸ್ಕರ ಎಲ್ಲ ಟ್ರ್ಯಾಕ್ಟರ್ ಲಕ್ಷದಿಂದ ಕೆಲಸ ಮಾಡೋದು ಬರ್ರಿ. ಇದನ್ನ ಆ ಮೊದಲು ಕುಣ್ಸಿದ ನಟ್ ಹೋಯ್ತು ಹಾಕೋತ ಬರ್ರಿ. ಯಾಕಂದ್ರೆ ಅದು ಹಾಕ್ಲಿಕ್ರೆ ಇದ ಬೆಂಡ್ ಬಿಂದ ಈ ನಟ್ ಮುರಿತೈತಿ ಹೇಳ್ಬೋದು.
ಸೌಂದತ್ತೇನದ?
ಬರ್ರಿ, ಬರ ಬರ ಕುನ್ಸುನು ನಟ್ ಸೈಡ್ಲಾಯ್ತು.
ಕೆಬ್ಬನ್ ತೆಗದ.
ಅಂತ ಇಲ್ಲಿ ಬರೋದ್ರಿ.
ನೆಟ್ಟಗೆ ಮಾಡೋ ಹಂಗೆ ನೆಟ್ಟಗೆ ಆಗಂಗಿಲ್ಲ.
ಹಂಗ ಹೊಡಿ ಮಮ್ಮ, ಯಾನ್ ಜರ ಫರ್ಕ್ ಬೀಳಲ್ಲ. ಇದು ನಟ್ ಕುಂದಿರ್ಬೇಕಲ್ಲ.
ನೋಡ್ರಿ, ಇದ ಪಟ್ಟಿ ಕ್ಲಿಯರ್ ಆಗಿ ಕಾಣಿಸ್ಲತ್ತ ಈಗ. ಇದ ಪಟ್ಟಿ ಮುರಿದೈತಿ. ಅದ ನಟ್ ಹೋಗಿದ ಕಾರಣಕ್ಕೆ ಈ ಪಟ್ಟಿ ಮುಗಿತು, ಎಲ್ಲ ಗೋಳಾಯ್ತು. ಮೇನ್ ಟೈಮ್ಗೆ ಹಿಂಗೆಲ್ಲ ಕೊಳೆ ಮಾತೈತಿ ಹೇಳ್ಬೋದು. ಅದಕ್ಕೋಸ್ಕರ ಬರ್ಕನ ವೆಲ್ಡಿಂಗ್ ಹೊಡ್ಕೊಂಡು ಹೋಗೋನು ಬರ್ರಿ. ವೆಲ್ಡಿಂಗ್ ಹೊಡ್ಲಾಕ ಸ್ಟಾರ್ಟ್ ಮಾಡ್ರು ನೋಡ್ರಿ. ಏನಿಲ್ಲಂದ್ರಪ್ಪ ನೀನು ಒಂದು ಕಡ್ರಿ ವೆಲ್ಡಿಂಗ್ ಆಗೋದ, ಯಾಕಂದ್ರೆ ಭಾಳ ಹೊಡಿಬೇಕಾತಿ. ಬರ ಬರ ಹೊಡಿನು ಬರ್ರಿ. ಜಾಸ್ತಿ ವೆಲ್ಡಿಂಗ ವೆಲ್ಡಿಂಗ್ ಒಮ್ಮೆ ವೆಲ್ಡಿಂಗ್ ಹೊಡಿತಲ್ಲ, ಅದು ಸಾರ್ಕೆ ವೆಲ್ಡಿಂಗ್ ಹೊಡ್ಕೊತ ಹೋಗೋಬೇಕಾತಿ. ಯಾಕಂದ್ರೆ ಒಮ್ಮೆ ವಸ್ತು ಕೊಳೆ ಮಾದಲ್ಲ, ಹಂಗೆ ವಸ್ತು ಕೊಳೆ ಮಾಡ್ಕೊತ ಹೋಗೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಬರ ಬರ ಎಲ್ಲ ವೆಲ್ಡಿಂಗ್ ಎಲ್ಲ ಹೊಡ್ಕೊಂಡಿವು. ಅದಕ್ಕೆ ಇನ್ನೇನು ಈ ವಿಡಿಯೋ ಎಂಡ್ ಮಾಡೋ ಸಮಯ ಬಂದೈತಿ. ಅದಕ್ಕೋಸ್ಕರ ನೀವೆಲ್ಲರೂ ಏನು ಮಾಡೋದಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಮೇನ್ ಇಂಪಾರ್ಟೆಂಟ. ಹಂಗೆ ನಾನು ಇನ್ಸ್ಟಾಗ್ರಾಮ್ದಾಗ ವಿಡಿಯೋದು ಎಲ್ಲ ಹೆಂಗೆ ಆತ ಅಂತ ಹೇಳಿ ಕಮೆಂಟ್ ಮಾಡೋದು ಬರ್ರಿ. ಯಾಕಂದ್ರೆ ನೀವು ಹೆಂಗೆ ಹೇಳ್ತೀರಲ್ಲ, ನಾ ಹಂಗೆ ಮಾಡ್ಬೇಕಾತಿ. ಮೇನ ನಿಮಗೆ ಇಷ್ಟ ಆಗ್ಬೇಕಾತ್ ವಿಡಿಯೋ, ನನಗೆ ಇಷ್ಟ ಆಗೋದು ಸಂಬಂಧ ಇಲ್ಲ, ನಿಮಗೆ ಇಷ್ಟ ವಿಡಿಯೋ ಇಷ್ಟ ಆಗ್ಬೇಕಾತಿ. ಹಂಗೆ ಭಾಳ ಮಂದಿ ಬ್ಯಾಡ್ ಕಮೆಂಟ್ ಮಾಡತ್ತೀರಿ, ಮಾಡಿರಿ. ನಾ ಏನು ನಿಮ್ಗೇನು ಬಯಂಗಿಲ್ಲ, ಎಲ್ಲ ನಮ್ಮ ಅಣ್ಣಗಳು ಇದ್ದಂಗೆ ನೀವೆಲ್ಲ. ಎಟ್ಟು ಬೇಕಾದ ಕಮೆಂಟ್ ಮಾಡಿರಿ, ನಾ ಏನು ಸಿಟ್ಟಿಗೆ ಬರಂಗಿಲ್ಲ. ನಮ್ಮ ಮೊದಲೇ ಹಿಡ್ದ ನಕ್ಕೋತಿರೋ ಮನುಷ್ಯ ಅದೀನಿ, ಯಾವಾಗ ಬೇಕಾದವಾಗ ನಕ್ಕೋತಿರ್ತನು. ಬೇಕಾದ್ರೆ ನನಗೆ ಯಾವಾಗ ಬೇಕಾವಾಗ ಭೇಟಿ ಸಕಟ್ ಆಗಿ ನೋಡ್ರಿ. ವೆಲ್ಡಿಂಗ್ ಎಲ್ಲ ಆಯ್ತು ನೋಡ್ರಿ, ಈ ರೀತಿ ವೆಲ್ಡಿಂಗ್ ಆಯಿತು, ವೆಲ್ಡಿಂಗ್ ಎಲ್ಲ ಆಯಿತು. ಈ ನಟ್ ನೋಡ್ರಿ, ನಟ್ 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 ನೋಡ್ರಿ, ಈ ನಟ್ ಬಿಗಿದೀವು, ಎಲ್ಲ ಓಕೆ ಡನ್ ಆಗೈತಿ. ಇನ್ನೇನಂದ್ರೆ ಒಟ್ಟಿನ ಒಂದು ಸ್ವಲ್ಪ ಸಂಭಾಷ್ ಹೊಡಿಬೇಕು, ಯಾಕಂದ್ರೆ ಈಗ ಒಂದು ಅರ್ಧ ತಾಸು ಬಿಟ್ಟು ಹೊಡಿಬೇಕಾತಿ. ಯಾಕಂದ್ರೆ ಭಾಳ ಲೋಡ್ ಕೊಡಾಕ ನಡೆಯಂಗಿಲ್ಲ, ಈಗಿನ ವೆಲ್ಡಿಂಗ್ ಹೊಡೆದಿರ್ತಾರೋ. ಅದಕ್ಕೋಸ್ಕರ ನೋಡ್ರಿ ಹೋಗೋ ಟೈಮ್ ಆಗಿತ್ತು, ಜಳಕ ಜಳಕ ಆಯಿತು, ಭಾಳ ಕೆಟ್ಟ ಬಿಸಿಲಿತ್ತು, ಅದಕ್ಕೆ ಹೋಗುನು.
100 ಮಾಡ್ರಿ.
ವೆಲ್ಡಿಂಗ ನೋಡ್ರಿ, ವೆಲ್ಡಿಂಗ್ ಮಿಷಿನ್ ಎಲ್ಲ ಮಾಡ್ಕೊಂಡು ಕಾಕ ಹೊಂಟು. ಅದಕ್ಕೆ ನಾನು ಗಾಡಿ ತೊಗೊಂಡ ಹೊಂಟ್ನಿ. ಎಲ್ಲ ನಂದಂತರ ಕೆಲಸ ಮುಗಿತು. ಈ ವಿಡಿಯೋ ಹೆಂಗೈತೆ ಹೇಳಿ ಹಂಗೆ ಒಂದು ಕಮೆಂಟ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ. ಜೈ ಉತ್ತರ ಕರ್ನಾಟಕ, ಜೈ Tindi tractor, support ಮಾಡಿರಿ.